ಎಸ್ಒಪಿ ನಿಯಮಗಳನ್ನು ಪಾಲಿಸದ ಸಂಸ್ಥೆಗಳು ಮತ್ತು ವಿದ್ಯಾರ್ಥಿ ನಿಲಯಗಳನ್ನು ಮುಚ್ಚಬೇಕಾಗತ್ತೆ ಎಂದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ nagalakshmi ಚೌಧರಿ ಅವರು ಹೇಳಿದರು.
Police is a friend ಅನ್ನೋ ಒಂದು ಕಾನ್ಸೆಪ್ಟ್ ತರಬೇಕು ಅಂತೇಳಿ ಈ ಕಾರ್ಯಕ್ರಮ. ಇದೆಲ್ಲ ಎಷ್ಟರ ಮಟ್ಟಿಗೆ ಹೋಗ್ತಾ ಇದ್ದಾರೆ ಪ್ರತಿಯೊಂದು ಶಾಲಾ ಕಾಲೇಜುಗಳಿಗೆ ಅನ್ನೋ ಒಂದು ಡೀಟೇಲ್ ವರದಿ ನಮಗೆ ಕಳಿಸ್ಬೇಕು ಅಂತ ಸಹ ನಾನು ಹೇಳಿದ್ದೀನಿ.
3 ದಿನಗಳ ಜಿಲ್ಲಾ ಪ್ರವಾಸದ ಬಳಿಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಅವರು ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ್ರು. ಜಿಲ್ಲೆಯಲ್ಲಿ ಮಹಿಳಾ ಸಬಲೀಕರಣಕ್ಕೆ ಜಿಲ್ಲಾಡಳಿತದಿಂದ ಒಳ್ಳೆಯ ಕೆಲಸ ಮಾಡಲಾಗ್ತಾ ಇದೆ. ಸವದತ್ತಿ ಠಾಣೆಯಲ್ಲಿ ದಾಖಲಾದ 8ರಿಂದ 9 ನಾಪತ್ತೆ ಪ್ರಕರಣಗಳಲ್ಲಿ 8 ಪ್ರಕರಣಗಳನ್ನು ಪತ್ತೆ ಹಚ್ಚಲಾಗಿದೆ. ಅಲ್ಲದೆ ಅಂಗನವಾಡಿ ಕೇಂದ್ರಗಳಲ್ಲಿಯೂ ಒಳ್ಳೆಯ ಶಿಕ್ಷಣ ನೀಡಲಾಗ್ತಾ ಇದೆ ಎಂದರು. ಇನ್ನು ಸಮಾಜ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿ ನಿಲಯಗಳಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದು ಕಡ್ಡಾಯವಾಗಿದೆ. ಮಹಿಳಾ ವಸತಿ ನಿಲಯಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಮಹಿಳೆಯರ ಭದ್ರತೆಗಾಗಿ ವಿಶೇಷ ಆಪ್ ಮೂಲಕ ನಿಗಾ ವಹಿಸಲು ಜಿಲ್ಲಾಧಿಕಾರಿಗಳು ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ನಿರ್ದೇಶಕರಿಗೆ ಸೂಚನೆಯನ್ನ ನೀಡಿದ್ರು. ಇನ್ನು ಜಿಲ್ಲೆಯಲ್ಲಿರುವ ಕುರಿ ಉಣ್ಣೆ ಫ್ಯಾಕ್ಟರಿಯಲ್ಲಿ ಕೆಲಸ ನಿರ್ವಹಿಸುವ ಒಟ್ಟು 1200 ಜನರಲ್ಲಿ ಶೇಕಡಾ 70ರಷ್ಟು ಮಹಿಳೆಯರೇ ಇದ್ದಾರೆ. ಅವರಿಗೆ ಸೇರಬೇಕಾದ ಬಾಕಿ ಹಣವನ್ನ ಪಾವತಿಸಲು ಸರ್ಕಾರದ ಗಮನ ಸೆಳೆಯುವುದಾಗಿ ತಿಳಿಸಿದರು. ಈಗಾಗಲೇ ವಿವಿಧ ಇಲಾಖೆಗಳಿಗೆ ಮಹಿಳಾ ಸಬಲೀಕರಣಕ್ಕೆ ಸರ್ಕಾರದಿಂದ ಮಂಜೂರಾದ ಅನುದಾನವನ್ನ ಮತ್ತು ಕೈಗೊಂಡ ಕಾರ್ಯಕ್ರಮಗಳ ಮಾಹಿತಿಗಳನ್ನ ನೀಡುವಂತೆ ಸೂಚಿಸಲಾಗಿದೆ. ಪೊಲೀಸ್ ಠಾಣೆಗಳು ಮಹಿಳೆಯರಿಗೆ ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. 112 ಸಹಾಯವಾಣಿಯ ಕುರಿತು ಶಾಲಾ ಕಾಲೇಜುಗಳಲ್ಲಿ ಜಾಗೃತಿ ಮೂಡಿಸಿ ಪೊಲೀಸರು ತೆರೆದ ಮನೆ ಎಂಬ ಕಾರ್ಯಕ್ರಮದಡಿ ಜಾಗೃತಿ ಮೂಡಿಸಬೇಕು. ಇದರಿಂದಾಗಿ ಕ್ರೈಮ್ಗಳ ಸಂಖ್ಯೆಯನ್ನ ತಗ್ಗಿಸಬಹುದಾಗಿದೆ ಎಂದರು.
ಮಾಹಿತಿ ಅವ್ರು ಕೊಡ್ಬೇಕು, ಕಳಿಸ್ಕೊಡ್ಬೇಕು.
ಕೊಡುವ ಇನ್ನೂ ಬಂದಿಲ್ಲ. 5 ತಿಂಗಳ ಹಿಂದೆನೇ ಪತ್ರ ಬರೆದಿದ್ದೀರಿ.
5 ತಿಂಗಳ ಹಿಂದಗಡೆ ಇನ್ಸ್ಟಿಟ್ಯೂಷನ್ಸ್, ಎಲ್ಲ ಇನ್ಸ್ಟಿಟ್ಯೂಷನ್ಸ್ಗಳನ್ನ ಕರೆದು ಸೇಫ್ಟಿ ಪ್ರೋಟೋಕಾಲ್ ಬಗ್ಗೆ ಹಾಕಿದ್ವಿ. ಈ ಸಲ ನಾನು ಕಂಪಲ್ಸರಿ ಪ್ರತಿಯೊಂದು ಇವರು ಮತ್ತೆ ಈ ಸಲ ಲಾಸ್ಟ್ ಟೈಮ್ ನಾನು CC to chief secretary CM ಹಾಕಿರ್ಲಿಲ್ಲ. ಈ ಸಲ ಅದನ್ನು ಸಹ ಹಾಕಿದ್ದೀನಿ. ಆ ವರದಿ ಕಂಪಲ್ಸರಿ ಅವ್ರು ಕಳಿಸ್ಲೇಬೇಕು. ಸೊ ಇವತ್ತು ನಾನು ಇಲ್ಲಿ ಕೇಳಿದಾಗ ಆಲ್ರೆಡಿ ಅವರು ಮೀಟಿಂಗ್ಸ್ ಎಲ್ಲ ಮಾಡಿದ್ದಾರೆ, ಹೆಡ್ ಆಫ್ the institutions ಎಲ್ಲ ಕರೆದು. That I have sent recently and they will reply.
ಅಲ್ಲ ಮೇಡಮ್, ವರದಿ ಇನ್ನೂ ನಿಮ್ಮ ಕೈಗೆ ಇನ್ನೂ ಸೇರಿಲ್ವಾ?
ಇನ್ನೂ ಸೇರಿ
ಅಂದ್ರೆ ಅದು
ಪ್ರೋಟೋಕಾಲ್ ಫಾಲೋ ಆಗ್ತಾ ಇದೆಯಾ ಮೇಡಮ್ ಎಲ್ಲ?
ಏನು
ಫಾಲೋ ಆಗ್ತಾ ಇದೆನಾ ಏನು?
ಪ್ರೋಟೋಕಾಲ್.
ಕೆಲವೊಂದ್ ಕಡೆ ಆಗ್ತಾ ಇಲ್ಲ, ಕೆಲವೊಂದ್ ಕಡೆ ಆಗ್ತಾ ಇದಾವೆ. ಅಂಡ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ನ ಇಲ್ಲಿವರೆಗೂ ಸೇಫ್ಟಿ ಸೆಕ್ಯೂರಿಟಿ ಬಗ್ಗೆ ಯಾರು ಜಿಲ್ಲಾಡಳಿತ ಆಗ್ಲಿ ಪೊಲೀಸ್ ಆಗ್ಲಿ ಹೋಗಿ ಕೇಳಿಲ್ಲ. ಬಟ್ ಈ ತರ ಇನ್ಸಿಡೆಂಟ್ಸ್ ಇವಾಗ ಜಾಸ್ತಿ ಆಗ್ತಿರೋದ್ರಿಂದ ಅಕೌಂಟಬಿಲಿಟಿ ಇರಬೇಕು ಅಂತ ಹೇಳಿ ಈಗ ಎಲ್ಲ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ.
ಅಲ್ಲ, ಆಕ್ಷನ್ ಏನಾಗ್ತಾ ಇದೆ ಅಂತ.
ವೀಕ್ಷಕರೇ, TV20 kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.